Sri Keshava Krupa Veda ಮತ್ತು ಕಲಾ ಪ್ರತಿಷ್ಠಾನ ರಿಜಿಸ್ಟರ್ಡ್ sullia ಹಳೆಗೇಟು ಇದರ ವತಿಯಿಂದ ಹಮ್ಮಿಕೊಳ್ಳಲಾದ ಶ್ರೀ ಕೇಶವ ಕೃಪಾ ವೇದ ಯೋಗ ಕಲಾ ಶಿಬಿರ 2024 ಇದರ ಸಮಾಪನಾ ಸಮಾರಂಭ ಹಾಗೂ ಶ್ರೀ ಕೇಶವ ಸ್ಮೃತಿ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವು ಮೇ 19ರಂದು ಶ್ರೀ ಕೇಶವ ಕಿರಣ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ರಾಘವೇಂದ್ರ ಮಠ sullia ಇದರ ಅಧ್ಯಕ್ಷರಾಗಿರುವ ಶ್ರೀಕೃಷ್ಣ ಸೋಮಯಾಗಿ ಎಂಎಸ್ ವಹಿಸಿದರು. ಶ್ರೀ ಸುಬ್ರಹ್ಮಣ್ಯ ಮಠದ ಶ್ರೀಗಳಾದ ಶ್ರೀ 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 ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ ಆಶೀರ್ವಚನ ನೀಡಿದರು.
ಸಂಸ್ಕೃತಂ ಸಂಸ್ಕೃತಿಸ್ತಥಾ ಅಂತ. ಸಮಗ್ರ ಪ್ರಪಂಚದಲ್ಲಿ ಭಾರತದ ಪ್ರತಿಷ್ಠೆಗೆ ಕಾರಣವಾದ ಅಂಶ ಎರಡು, ಒಂದು ಸಂಸ್ಕೃತ ಭಾಷೆ, ಇನ್ನೊಂದು ಸಂಸ್ಕೃತಿ. ಇದರ ಅರ್ಥ ಏನು ಅಂದ್ರೆ, ಸಮಗ್ರ ಪ್ರಪಂಚದಲ್ಲಿ ಎಲ್ಲೂ ಇಲ್ಲದೆ ಇರತಕ್ಕಂತಹ ಒಂದು ವಿಶಿಷ್ಟವಾದ ಸಂಸ್ಕೃತ ಭಾಷೆ ಸಿಕ್ಕಿದ್ದು ಭಾರತದಿಂದ, ಸಂಸ್ಕೃತಿ ಸಿಕ್ಕಿದ್ದು ಕೂಡ ಭಾರತದಿಂದ. ಹಾಗಾಗಿ ಯಾವ ಭಾಷೆ ಇವತ್ತು ಸರ್ವಮಾನ್ಯವಾಗಿದೆಯೋ ಅದನ್ನು ಭಾರತದಲ್ಲಿ ಇನ್ನೂ ಆದರಿಸಬೇಕಾಗಿರ್ತಕ್ಕಂಥ ಬದ್ಧತೆ ನಮಗಿದೆ ಸಂಸ್ಕೃತ ಭಾಷೆಯನ್ನು. ಅಶೋಕ ಭಟ್ರು ಹೇಳಿದ ಹಾಗೆ ವಿದೇಶೀಯವಾಗಿರ್ತಕ್ಕಂತಹ ವಿಶ್ವವಿದ್ಯಾಲಯಗಳಲ್ಲಿ ಇವತ್ತು ನಮ್ಮ ವೇದಾಂತಗಳ ಅಧ್ಯಯನ ನಡೀತಾ ಇದೆ. ಇದಕ್ಕೆ ತವರೂರಾದ ಭಾರತ ಇದನ್ನು ಧಿಕ್ಕರಿಸ್ತಾ ಇದೆ ಅಂತ ಹೇಳುವುದು ವಿಷಾದನೀಯವಾದ ಸಂಗತಿ. ಗ್ರಹಣ ಆಗಬೇಕಾದ್ರೆ ಸೂರ್ಯ ಪೂರ್ವದಿಂದ ಪಶ್ಚಿಮಕ್ಕೆ ಹೋಗುವಂತಹ ಸಂದರ್ಭ, ರಾಹು ಪಶ್ಚಿಮದಿಂದ ಪೂರ್ವಕ್ಕೆ ಬಂದು ಸೂರ್ಯನನ್ನು ಕಬಳಿಸ್ತಾನಂತೆ. ಹಾಗೆ ಭಾರತೀಯ ಸಂಸ್ಕೃತಿ ಅಂದ್ರೆ ಪೌರ್ವಾತ್ಯ ಸಂಸ್ಕೃತಿ, ಪೂರ್ವದ ಸಂಸ್ಕೃತಿ ಅದು. ಈ ಸಂಸ್ಕೃತಿ ಪಶ್ಚಿಮಕ್ಕೆ ಹೋಗಬೇಕು ಅಂತ ಆಸೆ ಪಡ್ತಾರೆ, ಪಾಶ್ಚಿಮಾತ್ಯರಿಗೆ ಅದು ಬೇಕು ಅಂತ ಅನಿಸ್ತಾ ಇದೆ. ಅದೇ ಕಾಲದಲ್ಲಿ ಪಾಶ್ಚಿಮಾತ್ಯ ಸಂಸ್ಕೃತಿ ಎಂಬ ರಾಹು ಭಾರತೀಯ ಸಂಸ್ಕೃತಿಯನ್ನು ಭಾರತದಲ್ಲೇ ಕಬಳಿಸಲಿಕ್ಕೆ ನೋಡ್ತಾ ಇದ್ದಾನೆ. ಅರ್ಥಾತ್ ವಿದೇಶೀಯವಾದ ಸಂಸ್ಕೃತಿಯ ಒಂದು ಛಾಪು ಭಾರತೀಯರಲ್ಲಿ ಮೂಡ್ತಾ ಇರುವಂತಹದ್ದು ದುರಂತವಾದ ಸಂಗತಿ. ಹಾಗಾಗಿ ನಾವು ನಮ್ಮಲ್ಲಿ ನಮ್ಮತನವನ್ನು, ನಮ್ಮ ಭಾಷೆಯನ್ನು, ನಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಳ್ಳದೇ ಇದ್ರೆ ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವ ಈಗಾಗಲೇ ನಮ್ಮ ಮೇಲೆ ಬಹಳಷ್ಟು ಬಿದ್ದಿದೆ. ಆದ್ರಿಂದ ಇವತ್ತು ಮನೆ ಮನೆಯಲ್ಲಿಯೂ ಕೂಡ ವಿಚ್ಛೇದನದ ಪ್ರಸಂಗಗಳು, ಎಳೆ ವಯಸ್ಸಿನಲ್ಲೇ ಹೆಣ್ಮಕ್ಳಿಗೆ ವಿಮತೀಯವಾದ ಆಕರ್ಷಣೆಗಳು, ಇದೆಲ್ಲ ನಾವು ಮನೆ ಮನೆಯಲ್ಲಿ ನೋಡುವಂತಹ ಪ್ರಸಂಗ ಇವತ್ತು ಬರ್ತಾ ಇರುವುದು ನಮ್ಮ ದುರಂತ.
ಒಂದು ಮನೆಯಲ್ಲಿ ಬೆಳಿಗ್ಗೆ ಬೇಗ ಏಳ್ತಾರೆ, ಎದ್ದು ಮೈಕೈ ಮುಖ ತೊಳ್ಕೊಂಡು ದೇವರಿಗೆ ದೀಪ ಹಚ್ಚುತ್ತಾರೆ, ದೇವರ ಮುಂದೆ ಪ್ರಾರ್ಥನೆ ಮಾಡ್ತಾರೆ, ಒಂದೆರಡು ದೇವರ ನಾಮ ಹಾಡ್ತಾರೆ, ಹೊಸ್ತಿಲು ಬರೀತಾರೆ, ತುಳಸಿಗೆ ಬಿಂದಿಗೆ ನೀರು ಹಾಕಿ ಪ್ರಣಾಮ ಮಾಡ್ತಾರೆ, ಪ್ರದಕ್ಷಿಣೆ ಬರ್ತಾರೆ. ಇದೊಂದು ಮನೆ ಇದೆ. ಇದೇ ಭಾರತದಲ್ಲಿ ಇನ್ನೊಂದು ಮನೆ ಇದೆ. ಏನು ಅಂದ್ರೆ, ಬೆಳಿಗ್ಗೆ ಎದ್ದೆದ್ದು ಬೆಡ್ ಕಾಫಿ ಕುಡಿಬೇಕು, ಮತ್ತೆ ಸ್ನಾನ ಅದರ ಪ್ರಶ್ನೆ ಇಲ್ಲ. ಎದ್ದು ಗಂಡ ಒಂದು ಕಡೆ ತುಂಡು ಬಟ್ಟೆಯನ್ನು ಹಾಕೊಂಡು ಹೋಗ್ತಾನೆ, ಹೆಂಡತಿ ಇನ್ನೊಂದು ಕಡೆ ವಾಕಿಂಗ್ ಹೋಗ್ತಾಳೆ, ಮಗ ಒಂದು ಕಡೆ ನಾಯಿ ಇಟ್ಕೊಂಡು ಹೋಗ್ತಾನೆ, ಮಗಳು ಇನ್ನೊಂದು ಕಡೆ ಹೋಗ್ತಾಳೆ. ಯಾವ್ಯಾವ್ದೋ ಹೊತ್ತಿಗೆ ಅವ್ರು ಯಾರ್ಯಾರೋ ಬರ್ತಾರೆ ಮನೆಯಲ್ಲಿ. ಮನೆಯಲ್ಲಿ ಮನೆ ಕೆಲಸದಾಕಿ ಅಡುಗೆ ಮಾಡಿರ್ತಾರೆ. ಯಾವ್ಯಾವ್ದೋ ಹೊತ್ತಿಗೆ ಒಬ್ಬೊಬ್ರು ಬಂದಾಗ ಅವರವ್ರಿಗೆ ಅನುಕೂಲ ಆಗುವಂತೆ ಊಟ ಮಾಡ್ಕೊಂಡು ಅವರವ್ರ ಕೆಲಸಕ್ಕೆ ಹೋಗ್ತಾರೆ. ಇದು ನಮ್ಗೆ ಅನಿಸುವಂತದ್ದು ತುಂಬಾ ಹೈಫೈ ಅಂತ. ಆದ್ರೆ ಯಾವ ಸಂಸ್ಕೃತಿಯಲ್ಲಿ ನಮಗೆ ಮನಸ್ಸಿಗೆ ನೆಮ್ಮದಿ ಇದೆ ಅಂತ ನಾವು ವಿಚಾರ ಮಾಡಿದ್ರೆ, ಮೊದಲ ಸಂಸ್ಕೃತಿಯಲ್ಲಿ ನೆಮ್ಮದಿ ಇದೆ, ಎರಡನೇ ಸಂಸ್ಕೃತಿಯಲ್ಲಿ ನೆಮ್ಮದಿ ಇಲ್ಲ. ಹಾಗಾಗಿ ನಿಮ್ಗೆ ಯಾವುದು ಆಕರ್ಷಣೀಯವಾಗಿ ಬಹಳ ಒಂದು ಉನ್ನತ ಸಂಸ್ಕೃತಿ ಅಂತ ನಿಮ್ಗೆ ಅನಿಸುತ್ತೋ ಅದು ನಮ್ಮ ಬದುಕನ್ನು ಕೊಡುವುದಿಲ್ಲ ನಮಗೆ. ಮೀನಿಗೆ ಯಾವುದರಲ್ಲಿ ಜೀವ ಸಿಗುತ್ತೆ ಅಂತ ಹೇಳಿದ್ರೆ ನೀರಿನಲ್ಲಿ ಜೀವ ಸಿಗುತ್ತೆ ಹೊರತು ಹಾಲಲ್ಲಿ ಸಿಗೋದಿಲ್ಲ. ಹಾಲು ಸ್ವಲ್ಪ ಕಾಸ್ಟ್ಲಿ, ಹಾಗೆ ಅಂತ ಮೀನು ಬದುಕೋದಿಲ್ಲ. ನಮ್ಮ ಭಾರತೀಯ ಸಂಸ್ಕೃತಿ ಶುದ್ಧ ಜಲವಿದ್ದ ಹಾಗೆ. ನಾವೆಲ್ಲ ಬದುಕಬೇಕಾದ್ರೆ ನಮ್ಮ ಸಂಸ್ಕೃತಿಯೇ ಬೇಕು ಹೊರತು ದೇಶೀಯವಲ್ಲದ ಸಂಸ್ಕೃತಿ ತಾತ್ಕಾಲಿಕವಾದ ಆಕರ್ಷಣೆ ಕೊಡಬಹುದು. ಒಂದ್ಸಲ ನಮ್ಗೆ ಅನಿಸಬಹುದು ನಾವು ತುಂಬಾ ವಿಶಿಷ್ಟವಾದ ರೀತಿಯಲ್ಲಿ ಅಸಾಧಾರಣವಾದ ರೀತಿಯಲ್ಲಿ ಬದುಕುತ್ತೇವೆ ಅಂತ ಅನಿಸಬಹುದು. ಅದು ಕೇವಲ ತಾತ್ಕಾಲಿಕವಷ್ಟೇ ಹೊರತು ದೀರ್ಘಕಾಲಿಕವಾದ ಜೀವನದಲ್ಲಿ ಬದುಕಿನ ಸಂಧ್ಯಾಕಾಲಗಳಲ್ಲಿ ತುಂಬಾ ವಿಧವಾಗಿರ್ತಕ್ಕಂಥ ನೋವನ್ನು ನಮಗೆ ಕೊಡಬಹುದು. ಹಾಗಾಗಿ ನಮ್ಮ ಸಂಸ್ಕೃತಿ ಏನಿದೆಯೋ ಅದನ್ನು ಉಳಿಸಿ ಬೆಳೆಸಬೇಕಾದ ಬದ್ಧತೆ ನಮಗೆ ತುಂಬಾ ಇದೆ. ಒಂದು ಬಿಳಿಯಾದ ಭಿತ್ತಿಯಲ್ಲಿ ಅಥವಾ ಗೋಡೆಯಲ್ಲಿ ಒಂದು ಚಿತ್ರ ಬಿಡಿಸಬೇಕು ಅಂದ್ಕೊಂಡವನು ಏನ್ ಮಾಡ್ತಾನೆ ಅಂದ್ರೆ, ಮೊದಲು ಅನೇಕ ರೇಖೋಪರೇಖೆಗಳನ್ನು ವಿನ್ಯಾಸ ಮಾಡ್ತಾನೆ, ಬರೀತಾನೆ. ಆ ರೇಖೋಪರೇಖೆಗಳ ವಿನ್ಯಾಸ ತುಂಬಾ ಸುಂದರವಾಗಿ ಕಾಣಿಸುತ್ತೆ, ತುಂಬಾ ಸುಂದರವಾದ ಚಿತ್ರವಾಗಿ ನಮಗೆ ಮನಸ್ಸಿಗೆ ಮುದವನ್ನು ಕೊಡುತ್ತೆ. ಅದೇ ಚಿತ್ರಕ್ಕೆ ಬೇಕಾದಲ್ಲಿ ಬೇಕಾದ ಬಣ್ಣಗಳನ್ನು ತುಂಬಿದ್ರೆ ಅದು ಜೀವಂತಿಕೆ ಬಂದ್ಬಿಡುತ್ತೆ, ಎದ್ದೇ ಬಂದ್ಬಿಡುತ್ತೆ ಏನೋ ಅಂತ ಆ ಜೀವ ಅಂತ ಅನಿಸುತ್ತೆ ನಮಗೆ. ಹಾಗೆ ನಾವು ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದಾಗಲೇ ನಮಗೊಂದು ರೂಪ ಇರುತ್ತೆ, ಅದು ರೇಖೋಪರೇಖೆಗಳ ವಿನ್ಯಾಸದ ಚಿತ್ರ ಇದ್ದಂತೆ ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸ್ಬೋದು. ಆದ್ರೆ ಕಾಲ ಕಾಲಕ್ಕೆ ಬೇಕಾದ ಸಂಸ್ಕಾರಗಳಿಂದ ನಮ್ಮ ಬದುಕನ್ನು ತುಂಬಿದ್ರೆ ಅದಕ್ಕೆ ನಿಜವಾದ ಒಂದು ಜೀವಂತಿಕೆ ಬರುತ್ತೆ. ನಮ್ಮಲ್ಲಿ ಗರ್ಭಾಧಾನದಿಂದ ಪ್ರಾರಂಭವಾಗಿ ಪುಂಸವನ, ಸೀಮಂತ, ವಿಷ್ಣುಬಲಿ, ಜಾತಕರ್ಮ, ನಾಮಕರಣ, ಉಪನಿಷ್ಕ್ರಮಣ, ಚೌಲ, ಮಹಾನಾಮ್ನಿ, ಉಪನಿಷತ್ತು, ಸಮಾವರ್ತನ, ವಿವಾಹ, ಗೋದಾನ ಅಂತ 16 ಬಗೆಯ ಸಂಸ್ಕಾರಗಳಿದ್ದಾವೆ. ಈ ಸಂಸ್ಕಾರಗಳಲ್ಲಿ ಮಗುವಿಗೆ ಕಾಲ ಕಾಲಕ್ಕೆ ಬೇಕಾದ ಸಂಸ್ಕಾರವನ್ನು ಮಾಡಿದ್ರೆ ಖಂಡಿತ ಆ ಮಗು ತುಂಬಾ ಮೇಲುವಾದ ವ್ಯಕ್ತಿತ್ವವನ್ನು ಪಡೆದು ತುಂಬಾ ಸುಂದರವಾದ ಬದುಕನ್ನು ಬದುಕಲಿಕ್ಕೆ ಸಮರ್ಥವಾಗುತ್ತೆ. ಆ ಕಾಲಿಕವಾದ ಸಂಸ್ಕಾರಗಳನ್ನು ನಾವು ಮಗುವಿಗೆ ನೀಡಬೇಕಾದ ಬದ್ಧತೆ ಇವತ್ತು ನಮಗಿದೆ. ಈ ಮನೆ ಉಂಟಲ್ಲ, ನಿಜವಾಗಿ ಇದು ಸುಂದರವಾದ ಮನೆ. ಹಾಗಾಗಿ ಈ ರೀತಿಯ ಸಂಸ್ಕಾರವನ್ನು ಕೊಟ್ಟರೆ ಮಾತ್ರ ಮಕ್ಕಳು ಮುಂದೆ ಯಾವುದೋ ಉನ್ನತ ಅಧ್ಯಯನಕ್ಕೆ ಹೋದಾಗ ಆ ಸಂದರ್ಭದಲ್ಲಿ ಅವರಿಗೆ ಏನಾದರೂ ಮಾಡ್ಲಿಕ್ಕೆ ಆಗದೇ ಇದ್ರೂ ಕೂಡ ಅವರ ಮನಸ್ಸಿನಲ್ಲಿ ಈ ಸಂಸ್ಕಾರ ಶಾಶ್ವತವಾಗಿ ಉಳಿದರೆ ಕಾಲ ಬಂದಾಗ ಖಂಡಿತ ಅವರು ಮಾಡೇ ಮಾಡ್ತಾರೆ ಇದನ್ನು ಅಂತ ಹೇಳೋದಕ್ಕೆ ಎರಡು ಮಾತು ಇಲ್ಲ.
ಖ್ಯಾತ ಯಕ್ಷಗಾನ ಅರ್ಥಧಾರಿಗಳಾದ ಉಜಿರೆ ಅಶೋಕ್ ಭಟ್ಟರು ಅಭಿನಂದನಾ ಹಾಗೂ ಸಮಾಪನಾ ಭಾಷಣಗೈದರು. ಬಳಿಕ ಈ ವರ್ಷದ ಶ್ರೀ ಕೇಶವ ಸ್ಮೃತಿ 2023 ಪ್ರಶಸ್ತಿಯನ್ನ ವೇದ ವಿದ್ವಾಕಾರಂತ ಯೋಗ ಶಿಕ್ಷಕ ಸಂತೋಷ್ ಮುಂಡುಕಜೆ, ಸಂಗೀತ ಶಿಕ್ಷಕಿ ರೇಖಾ ರೇವತಿ ಹೊನ್ನಾಡಿಯವರಿಗೆ ದಂತ ವೈದ್ಯರು, ಸಮಾದೇಷ್ಟರು, ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳ ಡಾಕ್ಟರ್ ಮುರಳಿ ಮೋಹನ್ ಚೂಂತಾರು ಸನ್ಮಾನಿಸಿ ಗೌರವಿಸಿದರು. ಸನ್ಮಾನಿತರ ಪಟ್ಟಿಯನ್ನ ಯಶಸ್ವಿನಿ ಪಿ ಭಟ್, ಶ್ರೀದೇವಿ ನಾಗರಾಜ ಭಟ್, ಅಕ್ಷತಾ ವಾಚಿಸಿದರು. ಇದೇ ವೇಳೆ ಪೂರ್ಣ ಹಾಜರಾತಿ ಮತ್ತು ಪ್ರತಿಭಾನ್ವಿತ ಶಿಬಿರಾರ್ಥಿಗಳಾದ ಕ್ಷಿತಿಶಾ ರಾಮ, ವಿನ್ಯಾಸ್ ಎಂಆರ್, ಆಪ್ತಕೃಷ್ಣ ಶಾಸ್ತ್ರಿಯವರಿಗೆ ಸರ್ವ ಪ್ರಥಮ ಪುರಸ್ಕಾರ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಹಾಗೂ ಪ್ರತಿಭಾ ಪುರಸ್ಕಾರವನ್ನ ಸವಿತ್ರಾ ಶರ್ಮಾ, ಅಪ್ರಮೇಯ ಆರ್ಯು, ಕೃಷ್ಣ ಕಿಶೋರ್ ಭಾರದ್ವಾಜ್, ಓಂಕಾರ್ ಗೋರೆ ಪಡೆದುಕೊಂಡರು.
ಇಲ್ಲಿ ಇರುವಷ್ಟು ಆರಾಧನೆಯ ವೈವಿಧ್ಯ, ಇಲ್ಲಿರುವಷ್ಟು ಪವಿತ್ರ ನದಿಗಳು, ಇಲ್ಲಿರುವಷ್ಟು ಪವಿತ್ರ ಕ್ಷೇತ್ರಗಳು ಒಂದು ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಕಡಿಮೆ ಅಂತ ಹೇಳಿದ್ರು 2.5 ಲಕ್ಷ ದೇವಸ್ಥಾನ ಉಂಟು ಕರ್ನಾಟಕದಲ್ಲಿ. 2.5 ಲಕ್ಷ 40,000 ಎಂಡಮೆಂಟ್ ದೇವಸ್ಥಾನಗಳೇ ಉಂಟು. 2.5 ಲಕ್ಷ ದೇವಸ್ಥಾನ ಉಂಟು. ಪ್ರತಿ ವರ್ಷ ನಮ್ಮ ಉಡುಪಿಯಿಂದ ಈಚೆ ನಾವು ಒಂದು 2-3 ಜಿಲ್ಲೆ ತಕ್ಕೊಂಡ್ರೆ 100 ದೇವಸ್ಥಾನದ ಬ್ರಹ್ಮಕಲಶ ಆಗ್ತದೆ, 100 ದೇವಸ್ಥಾನದ ಪ್ರತಿಷ್ಠೆ ಆಗ್ತದೆ. ಹಾಗಾದ್ರೆ ಇನ್ನೊಂದು 10 ವರ್ಷ ಕಳೆಯುವಾಗ ಕರ್ನಾಟಕದ ದೇವಸ್ಥಾನದ ಸಂಖ್ಯೆ ಅದು 3 ಲಕ್ಷಕ್ಕೆ ಹೋಗ್ಲಿಕ್ಕಿಲ್ವೋ? ಹಾಗಾದ್ರೆ ನಮ್ಮಲ್ಲಿ ಆಸ್ತಿಕತೆ ಎಷ್ಟುಂಟು ಅಂತ ತಿಳ್ಕೊಳ್ಳಿ ನೀವು, ನಮ್ಮಲ್ಲಿ ಶ್ರದ್ಧೆಯ ವಿಭಾಗ ಎಷ್ಟುಂಟು ಅಂತ ತಿಳ್ಕೊಳ್ಳಿ ನೀವು. ಅದಕ್ಕಾಗಿ ಈ ಭಾರತದ ಸಂಸ್ಕೃತಿ, ಜೀವನದ ಕಲೆ, ಬದುಕುವ ರೀತಿ, ಇಲ್ಲಿ ಸತ್ಯ, ಧರ್ಮ, ನ್ಯಾಯ, ನೀತಿ, ವಿಶ್ವಾಸ, ಪ್ರೀತಿ, ಇದು ಜಗತ್ತಿನ ಯಾವ ದೇಶದಲ್ಲಿ ಇಲ್ಲದ ಸಂಸ್ಕಾರ ಇದು. ನಮಗೆ ನೋಡಿ, ನಮಗೆ ಮರ ದೇವರು, ನಮಗೆ ಕಲ್ಲು ದೇವರು, ನಮಗೆ ಮಣ್ಣು ದೇವರು, ನಮಗೆ ಹಸು ದೇವರು, ನಮಗೆ ಯಾವುದು ದೇವರಲ್ಲ ಇಲ್ಲಿ. ನಮಗೆ ನದಿ ಪವಿತ್ರ, ನಮಗೆ ಕೆರೆ ಪವಿತ್ರ, ನಮಗೆ ಬಾವಿ ಪವಿತ್ರ, ನಮಗೆ ಯಾವುದು ಪವಿತ್ರ ಅಲ್ಲ ಇಲ್ಲಿ ಹೇಳಿ ನೀವು.
ಒಂದು ಬೆಟ್ಟಕ್ಕೆ ಹತ್ತಿ ನಿಂತರೆ ಹೇಳ್ತಾರೆ ಅಲ್ಲಿ, ಇಲ್ಲಿ ರಾಮ ಸೀತೆಯರು ವನವಾಸದಲ್ಲಿ ಬಂದಿದ್ದಾರೆ. ಒಂದು ಗುಹೆಗೆ ಹೋದ್ರೆ ಹೇಳ್ತಾರೆ ಇಲ್ಲಿ ಪಾಂಡವರು ಬಂದು ವಾಸ್ತವ್ಯ ಮಾಡಿದ್ದಾರೆ. ಒಂದು ದೊಡ್ಡ 5000 ವರ್ಷದ ಮರಣ ನಿಂತರೆ ಹೇಳ್ತಾರೆ ಇಲ್ಲಿ ಧರ್ಮರಾಯ ಕೂತಿದ್ದಾನಂತೆ. ಹಾಗಾದ್ರೆ ಇತಿಹಾಸವನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಪೌರಾಣಿಕ ವಿಚಾರಗಳನ್ನು ಇಲ್ಲಿರುವಂತಹ ಒಂದು ದೊಡ್ಡ ಆಲದ ಮರ ಹೇಳ್ತದೆ, ಇಲ್ಲಿರುವಂತಹ ಒಂದು ದೊಡ್ಡ ನದಿ ಹೇಳ್ತದೆ. ನೀವು ಗಂಗೆಗೆ ಹೋಗಿ ಕತೆ ಸಾವಿರ ಉಂಟು, ಗಂಗೆಗೆಯನ್ನು ಅನುಸರಿಸಿಕೊಂಡು. ನೀವು ಕಾಳಿಂದಿಗೆ ಹೋಗಿ ಕತೆ ಸಾವಿರ ಉಂಟು. ನೀವು ಗೋದಾವರಿಗೆ ಹೋಗಿ ಕತೆ 4 ಹುಟ್ಟಿಕೊಳ್ತದೆ ಅಲ್ಲಿ ಆ ನದಿಯ ಮೂಲದಲ್ಲಿ. ಅಪೂರ್ವ ಗೋಪೂಜೆ ಮಾಡುವ ಗೌತಮ ಅವರು ತಪಸ್ಸು ಮಾಡಿ ಆ ಪರಿಸರಕ್ಕೆ ತೊಂದರೆ ಆಯ್ತಂತೆ. ಬಾಕಿ ಗೊಡ್ಡು ಮುನಿಗಳು ಅಂತ ಇದ್ದಾರೆ, ಸುಮ್ಮನೆ ಗಡ್ಡ ಬಿಟ್ಟವರು, ತಪಸ್ಸು ಮಾಡದೇ ಇದ್ದವರು. ಇವರ ತಪಸ್ಸು ಕೆಡಿಸಬೇಕು ಅಂತ ಒಂದು ಕೃತಕವಾದಂತಹ ಗೋವನ್ನು ಸೃಷ್ಟಿ ಮಾಡಿ ಭಸ್ಮ ಮಾಡಿದರು. ಕಣ್ಣು ತೆರೆಯುವಾಗ ಗೋವು ಭಸ್ಮ ಆಗ್ತಾ ಉಂಟು. ಗೌತಮರು ಗೋಪೂಜೆಗೆ ಅದ್ಭುತ ಮೌಲ್ಯವನ್ನು ಕಲ್ಪಿಸಿದವರು ಗೌತಮರು. ತಲೆಬಿಸಿ ಆಯಿತು, ಕೈಲಾಸಕ್ಕೆ ಹೋದ್ರು ಶಿವದೇವರಲ್ಲಿಗೆ. ಹೀಗೆ ಒಂದು ಗೋಹತ್ಯೆ ನಡೆಯಿತು ಅಂತ ಹೇಳಿದಂತೆ ಶಿವ ಹೇಳಿದಂತೆ, ಇಲ್ಲ ಗೋಹತ್ಯೆ ನಡೆಯಲಿಲ್ಲ ಅನ್ನಲ್ಲ, ನನಗೆ ಅಪವಾದ ಬಂದಿದೆ. ಅಪವಾದ ಬರಲಿಲ್ಲ, ಅಪವಾದ ಬಂದಿದೆ ಅಂತ ನೀನು ಮನಸ್ಸಿನಲ್ಲಿ ಎಣಿಸಿದ್ದೇ ನಿನಗಾದಂತಹ ಅಪವಾದ. ಅದಕ್ಕೆ ಪಾಪ ಸಂಕಲ್ಪ ಅಂತ ಹೆಸರು. ಬಿಳಿ ಬಟ್ಟೆ ಉಟ್ಟವನ ಹತ್ರ ಕೆಸರು ಹೊತ್ತು ಹೋಗುವಾಗ ಕೆಸರಾಗಿರುವುದಿಲ್ಲ, ನಾವು ಮತ್ತೆ ಆಗಾಗ ನೋಡುದು ಕೆಸರಾಗಿದೆಯೋ ಕೆಸರಾಗಿದೆಯೋ ಅಂತ. ಇದುವೇ ನಮಗೆ ಸಾಕಾಗ್ತದೆ ಕೆಸರಾಗಿದೆ ಅಂತ ಮನಸ್ಸಿಗಾಗ್ಲಿಕ್ಕೆ. ಶಿವದೇವರು ತನ್ನ ಜುಟ್ಟಿನಿಂದ ಒಂದು ಮುಷ್ಟಿ ಅವರು ಶಿಕೆಯನ್ನು ಜಡೆಯನ್ನು ಕೊಟ್ಟರು, ಇದನ್ನು ಹಿಡ್ಕೊಂಡು ಹೋಗು ಅಂತ. ಆ ಭಸ್ಮದ ಮೇಲೆ ಅದನ್ನು ಹಿಂಡಬೇಕು ಅಂತ. ಭಸ್ಮದ ಮೇಲೆ ಹಿಂಡುವಾಗ ನೀರಿಳಿಯಿತು. ಯಾಕೆ? ಗಂಗೆಯನ್ನು ಧರಿಸಿದ ವ್ಯೋಮಕೇಶ ಶಿವ. ಆ ಭಸ್ಮದ ರಾಶಿಯಿಂದ ಹರಿದದ್ದು ಗೋದಾವರಿ. ನನದು ಒಂದು ನದಿಗೆ ಇರುವಂತಹ ಇತಿಹಾಸವನ್ನು ಹೇಳಿ ನೀವು. 23 ವರ್ಷದಿಂದ ಈ ದಂಪತಿಗಳು ತ್ಯಾಗ ಮಾಡ್ತಾ ಇದ್ದಾರಲ್ಲ. ತಸ್ಯ ಪ್ರಕೃತಿ ಲೀನಸ್ಯ ಯಪರಸ್ಯ ಮಹೇಶ್ವರ ಯೋ ವೇದಾದೌ ಸ್ವರ ಪ್ರೋಕ್ತ ವೇದಾಂತ ಚ ಪ್ರತಿಷ್ಠಿತ. ಆಕಾರ ಊಕಾರ ಮಾಕಾರ ಬಿಂದು ಮತ್ತು ನಾದದಲ್ಲಿ ಭಗವಂತನಿದ್ದಾನೆ. ಭಗವಂತ ಎಲ್ಲಿ ಸ್ಥಿತನಿದ್ದಾನೆ? ಯಸ್ಯ ಪ್ರಕೃತಿ ಲೀನಸ್ಯ ಯಪರಸ್ಯ. ಹಾಗೆ ಪ್ರಕೃತಿ ಪುರುಷ, ಹೆಣ್ಣು ಗಂಡು, ಹಾರುವ ಹಕ್ಕಿ ಎರಡು ರೆಕ್ಕೆಯಂತೆ, ಓಡುವ ಬಂಡಿ ಎರಡು ಗಾಲಿಯಂತೆ, ಮುಖದ ಎರಡು ಕಣ್ಣಿನಂತೆ, ಅವಿನಾಭಾವ. ಭಗವಂತ ಒಬ್ಬನೇ ಇದ್ದದ್ದು, ಒಂದೇ ಇದ್ದದ್ದು. ಅನುಪ್ರವೇಶದಿಂದ ಸೃಷ್ಟಿಯ ತದಾನುಪ್ರಾವಿಶತು. ಸ್ವಾಮಿ ಸರಿಯಲ್ಲ ಅನ್ನೋ ಪ್ರಯೋಗ. ತದಾನುಪ್ರಾವಿಶತು, ಅನುಪ್ರವೇಶದಿಂದ ಸೃಷ್ಟಿಯಾದ ಆರಂಭ ಆದದ್ದು. ಇಲ್ಲಿ ನಾಗರಾಜ ಭಟ್ರು ಮತ್ತು ಶ್ರೀದೇವಿ ಅಕ್ಕ ಅತ್ರಿ ಅನುಸೂಯರಾಗಿ, ನಿಮ್ಮನ್ನು ಹೊಗಳುವುದಲ್ಲ, ನಾನು ಹೊಗಳಲಿಕ್ಕೆ ಬಂದದ್ದು ಅಲ್ಲ, ವಾಸ್ತವವನ್ನು ಹೇಳ್ತಾ ಇದ್ದೇನೆ. ವಸಿಷ್ಠಾರುಂಧತಿಯರ ಹಾಗೆ ಚತುರ್ಥಿ ದಿವಸ ನಕ್ಷತ್ರ ತೋರಿಸಲಿಕ್ಕೆ ಹೋಗ್ತೇವೆ, ಆ ಕೆಲಸ ಮಾಡ್ತಾ ಇದ್ದೀವಿ. ಆದರೂ ನಾನು ಅನಸೂಯೆಯ ಪರ. ಅನಸೂಯೆ ಮೂರು ಮೂರ್ತಿಗಳನ್ನು ಮಕ್ಕಳನ್ನು ಆಗಿಸದೇ ಇದ್ರೆ ಅತ್ರಿ ಮಹರ್ಷಿಗಳ ಕತೆ ದೊಡ್ಡದು ಆಗ್ತಿರ್ಲಿಲ್ಲ ಅದು ಸ್ವಾಮೀಜಿ. ಅತ್ರಿಯವರು ದೊಡ್ಡದೇ, ಆದ್ರೆ ಅದು ಇಡೀ ಪುರಾಣ ವ್ಯಾಪಿ ಬೆಳೆದದ್ದು ಅನಸೂಯಾದೇವಿ ಮೂರು ಮೂರ್ತಿಗಳನ್ನು ಮಕ್ಕಳನ್ನಾಗಿ ಪಡೆದ ಕಾರಣ ಒಂದು ಮಾರ್ಕು ಶ್ರೀದೇವಿ ಅಕ್ಕಂಗೆ ಹೆಚ್ಚು ಕೊಡಕ್ಕೆ 10 ಮಾರ್ಕು.
ಲಕ್ಷ್ಮೀ ಸಹಿತ, ಪಾರ್ವತಿ ಸಹಿತ, ವಾಣಿ ಸಹಿತ. ಆ ಕಾರಣದಿಂದ ನಾನು ಹೇಳ್ತೇನೆ, ಈ ಸಂಸ್ಕಾರವನ್ನು ಪಡೆದಿದ್ದೀರಿ. ಈ ಋಷಿ ದಂಪತಿಗಳು ವಸಿಷ್ಠಾದಿಗಳು ಗೃಹಸ್ಥಾಶ್ರಮವನ್ನು ಪ್ರವೇಶಿಸಿದ್ರು, ಅವರು ಬ್ರಹ್ಮಚಾರಿಗಳು. ಅದು ಗೃಹಸ್ಥಾಶ್ರಮದ ಬ್ರಹ್ಮಚರ್ಯಕ್ಕೆ ಸಂವಿಧಾನ ಬೇರೆ, ಅದನ್ನು ಅನುಷ್ಠಾನ ಮಾಡಿದ್ದೀರಿ, ಆ ಕೆಲಸ ನೀವು ಮಾಡಿದ್ದೀರಿ. ಅದಕ್ಕಾಗಿ ಎಲ್ಲ ಪೇರೆಂಟ್ಸ್, ತಂದೆ ತಾಯಿ ಯಾರಿದ್ದೀರಿ, ಹೆತ್ತವರು ಯಾರಿದ್ದೀರಿ, ಹೆತ್ತವರು ಅಂದ್ರೆ ತಾಯಿ ಮತ್ತು ತಂದೆ ಇಬ್ಬರು ಆಯ್ತಾ, ಹೆರುವ ತಾಯಿ ಮಾತ್ರ ಹೆತ್ತವರಲ್ಲ, ಹೆತ್ತವರು ಅದು ಎರಡು ಒಟ್ಟಿಗೆ ಸೇರಿ, ಇಲ್ಲದ್ರೆ ಹೆರ್ಲಿಕ್ಕೆ ಆಗೋದಿಲ್ಲ ಒಬ್ಬರಿಗೆ. ಆ ಕಾರಣದಿಂದ ಅವರೆಲ್ಲ ಪರವಾಗಿ ನಿಮಗೆ ವಸಿಷ್ಠಾರುಂಧತಿಯರ ಹಾಗೆ ಲಕ್ಷ್ಮೀನಾರಾಯಣ, ಈತನೂ ನಾರಾಯಣನು ಇವಳೂ ಲಕ್ಷ್ಮಿಯು ಸಕಲ ಭುವನೇ ರೂಢ ಯಶಸ್ಸೋ ಮಂಟಪಕ್ಕೆ ತಪ್ಪ ಹೇಳಿದ್ದು. ಇವರಿಗೆ ಆಯಸ್ಸು ಆರೋಗ್ಯಾದಿ ಸಕಲ ಸೌಭಾಗ್ಯಗಳನ್ನು ನಿಮ್ಮ ನಿಮ್ಮ ಮನೆ ದೇವರು ಅನುಗ್ರಹಿಸಲಿ ಅಂತ ನೀವು ಪ್ರಾರ್ಥನೆ ಮಾಡಿ ಕೃತಜ್ಞತೆಗಳು.
ನಾನು ನಿಮ್ಮ ಹಾಗೆ ಚಿಕ್ಕವನಾಗಿದ್ದಾಗ ವೇದ ಪಾಠ ಶಿಬಿರಕ್ಕೆ ಹೋಗಿದ್ದೆ. ಕಿವಿ ಚುಚ್ಚಿಸಿಕೊಂಡು ಟಿಕ್ಕಿ ಹಾಕಿಸಿಕೊಂಡಿದ್ದೆ. ಈಗ ತೆಗೆದಿದ್ದೇನೆ, ಎರಡು ಕಿವಿ, ಒಂದು ಕಿವಿ ಅಲ್ಲ. ನಮ್ಮ ಅಧ್ಯಕ್ಷರು ಇವರು ಉಜಿರೆ ಅಶೋಕ ಭಟ್ರು ಹೇಳಿದ ಹಾಗೆ ಈಗೀಗ ಒಂದು ಕಿವಿಗೆ ಚುಚ್ಚಿಸಿಕೊಳ್ತಾರೆ, ಅದು ವಿಕೃತಿ. ಆಗ ಎಲ್ಲ ನಮಗೆ ಎರಡು ಕಿವಿಗೆ ಚುಚ್ಚಿ ಎರಡು ಕಿವಿಗೆ ಟಿಕ್ಕಿ ಹಾಕಿಕೊಳ್ತಾ ಇದ್ರು. ನಿಮ್ಮ ಹಾಗೆ ನಾನು ಶ್ರೀ ಸೂಕ್ತ, ಪುರುಷ ಸೂಕ್ತ, ದುರ್ಗಾ ಸೂಕ್ತ, ರುದ್ರ ಎಲ್ಲವನ್ನು ಕಲ್ತಿದ್ದೆ. ಅದು ಕಲಿತ ಕಾರಣ ಇವತ್ತು ನನಗೆ ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನ ಸಿಕ್ಕಿದೆ. ಮುಂದೆ ನಿಮಗೂ ಸಹ ಸಿಗ್ಲಿಕ್ಕಿದೆ ಅನ್ನೋ ಒಂದು ಭಾವನೆ ನನಗಿದೆ. ಮೊದಲಾಗಿ ಈ 24 ವರ್ಷಗಳಿಂದ ಈ ಒಂದು ಸಾಧನೆಯನ್ನು ಮಾಡ್ತಾ ಇರುವಂತಹ ನಾಗರಾಜ್ ಭಟ್ ಮತ್ತು ಶ್ರೀದೇವಿ ಅಕ್ಕ ಅವರನ್ನು ನಾನು ಸ್ಮರಿಸುತ್ತೇನೆ, ಗೌರವಿಸ್ತೇನೆ. ಯಾಕೆಂತ ಹೇಳಿದ್ರೆ ಸಮಾಜ ಸೇವೆ, ದೇಶ ಸೇವೆ ಅನ್ನೋದು ಗಡಿಯಲ್ಲಿ ಹೋಗಿ ನೀವು ಗನ್ ಹಿಡ್ಕೊಂಡು ದೇಶವನ್ನು ಕಾಯೋದು ಮಾತ್ರ ದೇಶ ಸೇವೆ ಆಗುವುದಿಲ್ಲ. ನಮ್ಮ ದೇಶದ ಸಾಂಸ್ಕೃತಿಕ ಕಲಾ ಪ್ರಪಂಚವನ್ನ ಉಳಿಸುವ ಕೆಲಸವನ್ನ ಇಲ್ಲಿ ನೀವು ಮಾಡ್ತಾ ಇದ್ದೀರಾ. ನಾಗರಾಜ ಭಟ್ರದ್ದು ಒಂದು ರೀತಿಯ ದೇಶ ಸೇವೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಈ ಒಂದು ಶ್ರೀ ಕೇಶವಕೃಪಾ ವೇದ ಏನು ಕಲಾ ಪ್ರತಿಷ್ಠಾಪನಾ ಇದೆ, ಇದರಿಂದ ಸನ್ಮಾನಿತನಾಗಿದ್ದು ಬಹಳ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ತೇನೆ. ಮತ್ತು ನನ್ನಲ್ಲಿರುವಂತಹ ಒಂದು ಸಣ್ಣ ಕಲೆಯನ್ನು ಗುರುತಿಸಿ ಸನ್ಮಾನಿಸಿದ್ದು ನಿಜವಾಗಲೂ ನನಗೆ ಒಂದು ಹೆಮ್ಮೆಯ ವಿಚಾರವು. ಅದು ಶ್ರೀಗಳ ಒಂದು ಆಶೀರ್ವಾದದಿಂದಲೇ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಸನ್ಮಾನಿತಗೊಂಡದ್ದಕ್ಕೆ ಸಂತೋಷ ಪಡ್ತಾ ಮತ್ತೊಮ್ಮೆ ನಾಗರಾಜ್ ಭಟ್ ಹಾಗೂ ಶ್ರೀದೇವಿ ಅಕ್ಕ ಅವರಿಗೆ ಅಭಿನಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ವಿಶೇಷವಾಗಿ ಈ ಒಂದು ಕೇಶವಕೃಪಾ ವೇದ ಕಲಾ ಪ್ರತಿಷ್ಠಾನದಿಂದ ನಡೆಯುವಂತಹ ಯೋಗ ಶಿಬಿರಕ್ಕೆ ನಿತ್ಯ ತರಗತಿಗೆ ನಾನು ಕಳೆದ 4-5 ವರ್ಷಗಳಿಂದ ನಾನು ಬಂದು ಅಭ್ಯಾಸವನ್ನು ಮಾಡಿಕೊಡ್ತಾ ಇದ್ದೇನೆ. ಜೊತೆಗೆ ನನ್ನ ಶಿಷ್ಯ ವೃಂದ ಕೂಡ ಬಂದು ಪ್ರತಿನಿತ್ಯ ಮಕ್ಕಳು ಹೇಳಿದ ತಕ್ಷಣ ಟೈಮಿಗೆ ಬಂದು ನನ್ನ ಜೊತೆಗೆ ಸೇರಿ ಯೋಗಾಭ್ಯಾಸವನ್ನ, ಅಷ್ಟಾಂಗ ಯೋಗ ಮಾರ್ಗಗಳು, ಧ್ಯಾನ, ಪ್ರಾಣಾಯಾಮ, ಮುದ್ರೆಗಳು, ಇನ್ನಿತರ ಯೋಗ ಆಯಾಮಗಳನ್ನ ಮಕ್ಕಳಿಗೆ ತಿಳಿಸಿಕೊಡುವಂತಹ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಈ ಒಂದು ಪುಣ್ಯದ ದಿನದಂದು ಕೇಶವ ಸ್ಮೃತಿ ಪ್ರಶಸ್ತಿಯನ್ನ ನೀಡಿರುವಂತಹದ್ದು, ಈ ಒಂದು ಸಣ್ಣ ಸಾಧನೆಗೆ ಗುರುತಿಸಿರುವಂತಹದ್ದು ನನಗೆ ತುಂಬಾ ಖುಷಿಯನ್ನ ಕೊಟ್ಟಿದೆ. ಸೊ ಈ ಒಂದು ಪ್ರಶಸ್ತಿಯನ್ನ ನನ್ನ ಗುರುಗಳಾದ ಪ್ರೇಮಲತಾ ಬಿ ಚೊಕ್ಕಾಡಿಯವರ ಪಾದಕ್ಕೆ ಸಮರ್ಪಿಸ್ತಾ ಇದ್ದೇನೆ.
ಕೇಶವ ಕೃಪಾ ವೇದ ಮತ್ತು ಕಲಾ ಪ್ರತಿಷ್ಠಾನ sullia. ಇಲ್ಲಿ ನನ್ನ ಮಗ ಕೂಡ ಒಂದು 17 ವರ್ಷದ ಹಿಂದೆ ನಾನು ಕೂಡ ಈ ಹೆತ್ತವರು ಹೇಗೆ ಕೂತಿದ್ದೀರಿ ಹಾಗೆ ಬಂದು 3 ವರ್ಷ ಇಲ್ಲಿ ಪ್ರತಿಯೊಂದು ಸಮಾರಂಭವನ್ನು ನಾನು ಅಟೆಂಡ್ ಆಗಿದ್ದೇನೆ. ನನ್ನ ಮಗ ಇಲ್ಲಿ ಹಳೆ ವಿದ್ಯಾರ್ಥಿ ಅಂತ ಹೇಳಿಕೊಳ್ಳಿಕ್ಕೆ ನನಗೆ ಬಹಳಷ್ಟು ಒಂದು ಅಭಿಮಾನ ಇದೆ. ಇಲ್ಲಿ ನಾನು ಏನೋ ಒಂದಷ್ಟು ಹೇಳಬೇಕು ಅಂತ ತಯಾರಿ ಮಾಡಿಕೊಂಡು ಬಂದಿದ್ದೆ. ಎಲ್ಲವನ್ನು ನಮ್ಮ ಉಜಿರೆ ಅಶೋಕಣ್ಣ ಅವರು ಹೇಳಿ ಮುಗಿಸಿದ್ದಾರೆ. ನಾನೇನನ್ನು ಮಾತಾಡಲಿಕ್ಕಿಲ್ಲ. ಆದರೂ ಇಲ್ಲಿ ಮಕ್ಕಳ ಒಂದು ವೇದ ಪಾಠದ ಜೊತೆಗೆ ಮಕ್ಕಳ ಒಂದು ದೈಹಿಕ ಮತ್ತು ಬೌದ್ಧಿಕ ವಿಕಸನಕ್ಕೆ ಪೂರಕವಾದಂತಹ ಅನೇಕ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ನಡೀತದೆ. ಬಹಳಷ್ಟು ಮಕ್ಕಳನ್ನ ಬೇರೆ ಬೇರೆ ವಿಭಾಗದಲ್ಲಿ ತಯಾರಿ ಮಾಡ್ತಾರೆ ಮತ್ತು ಅವರ ಒಂದು ಪ್ರತಿಭಾ ಪ್ರದರ್ಶನಕ್ಕೆ ವರ್ಷಕ್ಕೆ ಒಂದು ವೇದಿಕೆಯನ್ನು ಕೂಡ ಒದಗಿಸ್ತಾರೆ. ನನ್ನ ಮಗನ ಗುರುಗಳಾದಂತಹ ವೇದಮೂರ್ತಿ ಪುರೋಹಿತ ನಾಗರಾಜಣ್ಣನ ಮುಖೇನ ಒಂದು ಪ್ರಶಸ್ತಿಯನ್ನ, ಅದು ನಮ್ಮ ಸುಬ್ರಹ್ಮಣ್ಯ ಶ್ರೀಗಳವರ ಸಮ್ಮುಖದಲ್ಲಿ ಅವರ ಉಪಸ್ಥಿತಿಯಲ್ಲಿ ಸ್ವೀಕರಿಸಿದಂತಹದ್ದು ನನಗೆ ಬಹಳಷ್ಟು ಸಂತೋಷವನ್ನು ಕೊಡ್ತಾ ಉಂಟು.
ಈ ಕಾರ್ಯಕ್ರಮದಲ್ಲಿ ಸುಮಾರು ಈಗ ನನ್ನ ಲೆಕ್ಕದಲ್ಲಿ ಒಂದು 4000 ಮಕ್ಕಳಿಗೆ ಇಲ್ಲಿಗೆ ಬಂದು ಹೋಗಿರ್ಬೋದು. ಇಂಥ ಒಂದು ಅದ್ಭುತವಾದ ಒಂದು ತಿಂಗಳಿನ ಮಟ್ಟಿಗೆ ತಂದೆಯಾಗಿ, ಮಕ್ಕಳಿಗೆ ತಂದೆಯಾಗಿ, ನಾಟಕದಲ್ಲಿ ವೇಷ ಮಾಡಿದಾಗೆ ತಂದೆಯಾಗಿ ನಿಂತ ನಾಗರಾಜ ಭಟ್ರಿಗೆ ನೋಡಿ, ನೀವೆಲ್ಲ ಒಮ್ಮೆ ಜೋರಾಗಿ ಕ್ಲಾಪ್ ಹಾಕಿ ನೋಡ. ಒಂದು ತಿಂಗಳು ನಿಮ್ಮನ್ನು 24 ವರ್ಷ, ನಿಮ್ಮನ್ನಲ್ಲ ಒಟ್ಟಿಗೆ 24 ವರ್ಷದಿಂದ ಸಲಹುತ್ತಾ ಇದ್ದಾರೆ. ಅದೇ ರೀತಿ ಸಾಮಾನ್ಯವಾಗಿ ಒಂದು ಮನೆಯಲ್ಲಿ ಹೆಂಡತಿ, ಗಂಡ ಹೆಂಡತಿ ಇಬ್ಬರು ಒಪ್ಪಿಗೆ ಒಪ್ಪಂದ ಇದ್ದರೆ ಮಾತ್ರ ಒಂದು ಕಾರ್ಯಕ್ರಮ ಆ ಮನೆಯಲ್ಲಿ ಸುಸೂತ್ರವಾಗಿ ಆಗಲು ಸಾಧ್ಯ. ಅಂತ ಒಂದು ಶ್ರೀದೇವಿ ಅಕ್ಕನಿಗೆ ನಾಗರಾಜ ಭಟ್ರಿಂದ ಜಾಸ್ತಿಯಾಗಿ ಒಂದು ಕ್ಲಾಪ್ ಹಾಕಿ ನೋಡ. ಅವರ ಒಪ್ಪಿಗೆ ಇಲ್ಲದ್ರೆ ಇಂಥ ಕಾರ್ಯಕ್ರಮ ಇಲ್ಲಿ ನಡೆಯಲು ಸಾಧ್ಯವೇ ಇಲ್ಲ. ಆದ ಕಾರಣ ಇಂಥ ಒಂದು ನಾಗರಾಜ ಭಟ್ ಹಾಗೂ ಶ್ರೀದೇವಿ ದಂಪತಿಗಳಿಗೆ ನನ್ನ ಪ್ರೀತಿಪೂರ್ವಕ ನಮನಗಳು.
ವೇದಿಕೆಯಲ್ಲಿ ಶ್ರೀ ಕೇಶವ ಕೃಪಾ ವೇದ ಮತ್ತು ಕಲಾ ಪ್ರತಿಷ್ಠಾನ ಇದರ ಗೌರವಾಧ್ಯಕ್ಷರಾದ ಎಂ ಗೋಪಾಲಕೃಷ್ಣ ಭಟ್ ವಕಿನಾಡು, ಪ್ರತಿಷ್ಠಾನದ ಅಧ್ಯಕ್ಷರಾದ ಪುರೋಹಿತ ನಾಗರಾಜ್ ಭಟ್ ಉಪಸ್ಥಿತರಿದ್ದರು. ಸುದರ್ಶನ ಭಟ್ ಸ್ವಾಗತಿಸಿ ವೈದಿಕ ಮಂತ್ರವನ್ನ ಅಭಿರಾಮ್ ಭಟ್ ಸರಳಿ ಕುಂಜಾ ತಂಡ ನೆರವೇರಿಸಿದರು. ವೇದಮೂರ್ತಿ ಪುರುಷೋತ್ತಮ ಭಟ್ ಧನ್ಯವಾದಗೈದರು. ಕುಮಾರಿ ಅಕ್ಷತಾ ಕಾರ್ಯಕ್ರಮವನ್ನು ನಿರೂಪಿಸಿದರು.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact 9048865019. Kaveri Garments sulliaದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.